ಕಾಸು ಕೊಡ್ಬೇಕಾ? ಇಲ್ಲ, I'm sorry, ಏ I'm sorry, I'm sorry sir, ದಯವಿಟ್ಟು ಬೇಜಾರು ಮಾಡ್ಕೊಳ್ಳಿ. ಹಾ ಓಕೆ ಸರ್, ಇಲ್ಲ ಇಲ್ಲ, ದಯವಿಟ್ಟು ಬೇಜಾರು ಸರ್, ದಯವಿಟ್ಟು ನಾನು ತಪ್ಪು ತಿಳ್ಕೊತಾ ಇಲ್ಲ, ಯಾಕಂದ್ರೆ ನೀವು ನನ್ನ ಕಷ್ಟಕ್ಕೆ ಆಯ್ ಒಂದ್ ನಿಮಿಷ ಸರ್. ಹಾಂ okay sir, I am sorry. ಇಲ್ಲ, ಒಂದೇ ಒಂದು ನಿಮಿಷ ಇರಿ ಸರ್. ಸರ್ ಏ ಒಂದ್ ನಿಮಿಷ ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ.
ಶ್ರೀನಿವಾಸ್ ಸರ್, ಒಂದು ಟೂ ಮಿನಿಟ್ಸ್ ನಿಮ್ಗೆ ಮೈಕ್ ಬರುತ್ತೆ ಇವಾಗ.
ಇರಿ ಒಂದ್ ನಿಮಿಷ. ಇಲ್ಲ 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 ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಸರ್
ಇಲ್ಲ.
ಸರ್ ಸರ್ ಸರ್
ಏ ಪ್ರೆಸ್ ಮೀಟ್ ಅಲ್ಲೆಲ್ಲ ಅವೆಲ್ಲ ಹೇಳ್ಬಾರ್ದ್ರಿ.
ಆ ಭವಾನಿ ಅವರೇ ಮಾತಾಡಿ. ನಾಯಕ ನಟಿ ಭವಾನಿ ಅವರು.
ಎಲ್ಲರಿಗೂ ಶುಭ ಸಂಜೆ. ಮಾಧ್ಯಮ ಮಿತ್ರರೇ, ಚಿತ್ರತಂಡದ ಎಲ್ಲ ಕಲಾವಿದರೇ, ವಿಶೇಷವಾಗಿ ವೆಂಕಟೇಶ ಹಾಗೂ ಚಿಕ್ಕು. ಈಗ ಪಾಪ ಶಿವಕುಮಾರ್ ಹೇಳ್ತಾ ಇದ್ರು ಗೆಳೆಯರು, ಬಹುಶಃ ಶಿವಕುಮಾರ್ಗೆ ನೆಕ್ಸ್ಟ್ ಗೊತ್ತಿರೋ ಕತೆ ನನಗೆ ಅನ್ಸುತ್ತೆ ವೆಂಕಟೇಶನ್ ಬಗ್ಗೆ. ಒಂದು ಹಂತಕ್ಕೆ ಇಂತಿ ನಿನ್ನ ಭೈರ ಸಿನಿಮಾ ರಿಲೀಸ್ ಆದ್ಮೇಲೆ ಆತ ಸಾವಿನ ಕಡೆ ಕೂಡ ಮುಖ ಮಾಡಿದ್ದ. ಆದ್ರೂ ಕೂಡ ನಾನು ಮಾತಾಡಿ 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 ಅದಕ್ಕೆಲ್ಲಪ್ಪ ನೀನು ಬಂದಿರೋದು, ಬದುಕಬೇಕು, ಈಜಬೇಕು, ಈ ಸಮುದ್ರ ಇದು. ನನ್ನ ಆತನ ಪರಿಚಯ ಆಗಿದ್ದು ನಮ್ಮ ಡೈರೆಕ್ಟರ್ಸ್ ಫಿಲಂ ಬಜಾರ್ ಅಂತ ಮಾಡಿದಾಗ ಆ ಬಜಾರ್ಗೆ ಬಂದಂಥ ಸಿನಿಮಾ. ದುರದೃಷ್ಟವಶಾತ್ ಕೋವಿಡ್ ಬಂದ ಕಾರಣ ನಮ್ಮ ಶ್ರಮ ಎಲ್ಲ ವ್ಯರ್ಥ ಆಯಿತು. ಸೊ ಅದಾದ್ಮೇಲೆ ಎರಡು ವರ್ಷ ನನ್ನ ಸತತವಾಗಿ ಆತನ ಫಾಲೋ ಮಾಡೋದೇ ನನ್ನ ಕೆಲಸ ಆಗಿತ್ತು, ಎಲ್ಲಿ ಧೈರ್ಯ ಗುಂದ್ಬಿಡ್ತಾನೋ ಅಂತ. ಸೊ ಹಾಗಾಗಿ ಸತತವಾಗಿತ್ತು. ಆಮೇಲೆ ಮೊನ್ನೆ ಆಫೀಸಿಗೆ ಬಂದಾಗ ನೋಡಿದ್ರೆ ಸಿನಿಮಾ ಇನ್ವಿಟೇಷನ್ ಕೊಡ್ತಿದ್ದೀನಿ ಪುಣ್ಯವಂತ. ಸೊ ಎಲ್ಲಿ ನಾಪತ್ತೆಯಾಗಿದ್ದೆ ಅಂತ ಅನ್ಕೊಂಡು ಆ ವ್ಯಕ್ತಿ ಹೊಸ ಪ್ರಾಜೆಕ್ಟ್ ಜೊತೆ ಎದುರುಗಡೆ ಬಂದು ನಿಂತಿದ್ದಾನೆ. ಸೊ ನಿನ್ನ ಧೈರ್ಯವನ್ನು ನಾನು ಮೆಚ್ತೀನಪ್ಪ, ಹಾಗೇ ಇರ್ಬೇಕು. ಹಾಗೆ ದೊಡ್ಡ ಚಪ್ಪಾಳೆ ಅವಶ್ಯಕತೆ ಇದೆ. ಸೋತ್ರೂ ಕೂಡ, ಸಾಯ್ಬೇಕು ಅಂತ ಅನ್ಸಿದ್ರು ಕೂಡ ಮತ್ತೊಂದು ಸಾಹಸಕ್ಕೆ ಕೈ ಹಾಕಿರ್ತಕ್ಕಂಥ ವೆಂಕಟೇಶನ್ಗೆ ಒಳ್ಳೇದಾಗ್ಬೇಕು. ಸೊ ವೆಂಕಟೇಶನ ಎಮ್ ಎಲ್ ಎ ಮಾಡಕ್ ಕೊಟ್ಟಿರ್ತಕ್ಕಂಥ ಚಿಕ್ಕುವಿಗೆ ಒಳ್ಳೇದಾಗ್ಬೇಕು. ಸೊ ಈ ಸಿನಿಮಾ ಟ್ರೈಲರ್ ನೋಡಿದಾಗ ಎಲ್ಲೋ ಒಂದ್ ಕಡೆ ಗ್ರಾಮೀಣ ಪ್ರದೇಶದ ಸೊಗಡು ಕಾಣ್ತಾ ಇದೆ. ಸೊ ಇಂತಹ ಸಾಮಾಜಿಕ ವಿಚಾರಗಳು, ಪ್ರಾದೇಶಿಕ ಸೊಗಡುಗಳು ಕಾಣ್ತಾ ಹೋಗ್ಬೇಕು. ಆಗ ಜನಕ್ಕೆ ಕಾಲ ಕಾಲಕ್ಕೆ ತಲುಪ್ತಾ ಹೋಗುತ್ತೆ. ಜೊತೆಗೆ ಹಾಸ್ಯವನ್ನ ಹೇಳಕೊಟ್ಟಿದ್ದೇನೆ. ಸೊ ನಿಮ್ಮೆಲ್ರಿಗೂ ಶುಭವಾಗ್ಲಿ. ನಾನು ಇಂತಿ ಬೈರ ಚಿತ್ರ ನೋಡಿದಾಗ ಆ ವೆಂಕಟೇಶ್ನಲ್ಲಿ ಒಂದು ಶಕ್ತಿ ಇದೆ, ಆ ಡೈರೆಕ್ಟರ್ ಒಂದು ಶಕ್ತಿ ಇದೆ ಅಂತ ನಾನು ಅವತ್ತು ಗ್ರಹಿಸಿದ್ದೆ. ಸೊ ಇವತ್ತು ಪುನಃ ಇಬ್ಬರು ಜೋಡಿಯಾಗಿ ಜೋಡೆತ್ತಾಗಿ ಎಲ್ಲರ ಮುಂದೆ ಬಂದಿದ್ದಾರೆ. ಸೊ ಈ ಸಿನಿಮಾಗೆ ಶುಭವಾಗ್ಲಿ. ಮೈ ನೇಮ್ ಈಸ್ ಕೆ ಡಿ ಯಶಸ್ವಿ ಆಗ್ಲಿ. ಇವತ್ತು ತಿಮಿಂಗಿಲಗಳು ಸಣ್ಣ ಮೀನುಗಳನ್ನ ತಿನ್ನೋ ಹಾಗೆ ಇವತ್ತು ಚಿತ್ರರಂಗ ಇದೆ. ಸೊ ಈ ಇಂತಹ ಸಣ್ಣ ಮೀನುಗಳು ಎಲ್ಲೆಲ್ಲಿ ಯಾರ್ಯಾರ ಇದಕ್ಕೆ ನುಂಗಿ ನೀರು ಕುಡ್ಬಿಡ್ತಾರೋ ಗೊತ್ತಿಲ್ಲ. ಇದು ಇವತ್ತು ನಡೀತಾ ಇರ್ತಕ್ಕಂಥದ್ದು. ಇದು ಟೂ ತೌಸಂಡ್ ಏಯ್ಟೀನ್ ಎಂಡಿಂದ ಶುರುವಾಗಿದೆ. ಅಲ್ಲಿ ತನಕ ಒಂದು ಮಧ್ಯಮ ವರ್ಗ ಮತ್ತು ಸಣ್ಣ ಪ್ರಮಾಣದ ಬಡ್ಜೆಟ್ನ ಸಿನಿಮಾಗಳಿಗೆ, ಸಣ್ಣ ಕಲಾವಿದರಿಗೆ, ನಿರ್ದೇಶಕರಿಗೆ ಒಂದೆಲ್ಲೋ ಒಂದ್ ಕಡೆ ಪ್ರೋತ್ಸಾಹದ ಒಂದು ಆಶಾಕಿರಣ ಕಾಣ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಟೂ ತೌಸಂಡ್ ಏಯ್ಟೀನ್ ಡಿಸೆಂಬರ್ ಇಂದ ಏನಾಗಿದೆ, ಇವತ್ತು ಎಂ ಎನ್ ಸಿ ಕಂಪನಿಗಳು ಶೆಟ್ರ್ ಅಂಗಡಿಗಳನ್ನ, ಚಿಕ್ಕ ಚಿಕ್ಕ ಅಂಗಡಿಗಳನ್ನ ಯಾವ ರೀತಿ ನುಂಗಿ ನೀರು ಕುಡಿತೀವಿಯೋ ಆ ಪರಿಸ್ಥಿತಿಯಲ್ಲಿ ಕನ್ನಡ ಚಿತ್ರರಂಗ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಇಂತಹ ಸಾಹಸ ಮಾಡಿರ್ತಕ್ಕಂಥ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಇಡೀ ಚಿತ್ರತಂಡಕ್ಕೆ ಶುಭವಾಗಲಿ, ಜಯವಾಗಲಿ, ಲಾಭ ಆಗಲಿ ಅಂತ ನಾನು ಆಶಿಸ್ತೀನಿ. ನಮಸ್ಕಾರ. Thank you.
ಮೊದಲಿಗೆ ಎಲ್ರಿಗೂ ಕ್ಷಮೆ ಯಾಚಿಸ್ತೀನಿ, ಯಾಕಂದರೆ ಸ್ವಲ್ಪ ಲೇಟಾಗಿ ಬಂದಿದ್ದು. ನಾನು ಆ್ಯಕ್ಚುಲಿ ಒಂದು ಟೆಂಪಲ್ಗೆ ಹೋಗಿದ್ದೆ, ಯಾಕಂದ್ರೆ ಫಿಲ್ಮ್ ಚೇಂಬರ್ದು ಎಲೆಕ್ಷನ್ ಕೂಡ ಇದೆ, ಅದಕ್ಕೆ ಟೆಂಪಲ್ದಲ್ಲಿ ಇರಬೇಕಲ್ಲ, ಹೋಗಿದ್ದೆ. ಸೊ ಹಂಗಾಗಿ ಲೇಟ್ ಆಯಿತು, ಕ್ಷಮೆ ಇರಲಿ. ಈಗ ನಮ್ಮ ದೇಶಿ ವೆಂಕಟೇಶ್ ಹೇಳ್ತಾ ಇದ್ರು ನಮ್ಮ ವೆಂಕಟ ಆರ್ಯನ್ ಬಗ್ಗೆ. ಯಾಕಂದ್ರೆ ಈ ರೀತಿ ನಮ್ಮ ಬೈರ ಅನ್ನೋ ಪಿಕ್ಚರು ಸಾಕಷ್ಟು, ಯಾಕಂದ್ರೆ ನಮ್ಮ ಕನಕಪುರದ ಹುಡುಗನೇ ನಮ್ಮ ಗೌಡ. ಆವಾಗ ಪ್ರತಿಯೊಂದು ಅಂತ ನಾನು ನಿಂತ್ಕೊಂಡು ಇದು ಮಾಡಿದ್ದೆ. ಆಮೇಲೆ ಸರಿ ಊರಿಗೆ ಹೋದ, ಊರಿಗೆ ಹೋದ್ಮೇಲೆ ಸೇಮ್ ನಮ್ಮ ದೇಶಿ ವೆಂಕಟೇಶ್ ಅವ್ರು ಹೇಳ್ದಂಗೆನೆ ಈ ಥರ ಮೈ ನೇಮ್ ಈಸ್ ಕೆ ಡಿ ಅಂತೇಳಿ ಆಲ್ರೆಡಿ ಸೇಮ್ ತಗೊಂಬಂದು ಕೊಟ್ಟ ದೇಶಿ. ನಾನು ಆಶ್ಚರ್ಯ, ಏನಪ್ಪ ನೀನು, ಏನು ಏನು ಹಿಂಗೆ ಕತೆ ಹಿಂಗೆ ಅಂತೇಳಿ ಅಂತ. ಸರ್ ಮಾಡ್ಬಿಟ್ಟಿದ್ದೀನಿ, ಚೆನ್ನಾಗಿ ಮಾಡಿದ್ದೀನಿ, ಹಂಗೆ ಹಿಂಗೆ. ಬಟ್ ಅವನ ಬಗ್ಗೆ ಒಂದು ಕಾನ್ಫಿಡೆನ್ಸ್ ಇದೆ. ಅವನು ಸಖತ್ ಕಾನ್ಫಿಡೆನ್ಸ್ ಹುಡುಗ ಅವನು ತುಂಬಾನೇ. ಆಮೇಲೆ ಅವನ ಮಾತಲ್ಲಿ ಒಂದು ಇದಿದೆ ಮಾತ್ರ. ಹಾ ಬಟ್ ಬಹಳ ಖುಷಿ ಆಯ್ತು. ಅದು ಕೂಡ ಇವತ್ತೇನು ಅಲ್ಲಿಂದ ನಾನು ಎಲ್ಲ ನಾನು ಕಳಿಸ್ಬಿಟ್ಟು ಇಮಿಡಿಯೇಟ್ ಬರ್ತೀನಿ, ಆ ಒಂದು ಪ್ರೀತಿಗೆ ಬಂದಿದ್ದೀನಿ. ಚೆನ್ನಾಗಿ ಬಂದಿದೆ ವೆಂಕಟಾರ್ಯ. ಆಮೇಲೆ ಸರ್ ಡೈರೆಕ್ಟ್ರೆ ಚೆನ್ನಾಗಿ ಮಾಡಿದ್ರಿ, ಬಹಳ ಖುಷಿ ಆಗುತ್ತೆ. All the best.
ನನ್ನ ಪ್ರೊಫೆಷನ್ ಬೇರೆ ಆ್ಯಕ್ಚುಲಿ. ಸೊ ಆರ್ಯನ್ರವರು ಬರಲೇಬೇಕು ನೀವು ಅಂತ ನನ್ನನ್ನು ಇನ್ವೈಟ್ ಮಾಡಿದ್ರಿಂದ ಈ ಒಂದು ಸಭೆಗೆ ಬಂದಿದ್ದೀನಿ. ಸೊ ಕಾರಣ ಭಾಳ, ಅಫ್ಕೋರ್ಸ್ ಈ ಒಂದು ಸಭೆಗೆ ಬಹಳ ಖುಷಿ ಆಗ್ತಾ ಇದೆ ಈ ಒಂದು ಟ್ರೈಲರ್ ಲಾಂಚ್ ಮಾಡಕ್ಕೆ ಬಂದಿರೋದಕ್ಕೆ. ರೀಸನ್ ಏನು ಅಂದರೆ, ಈ ಒಂದು ಚಿತ್ರ ಸ್ಟಾರ್ಟ್ ಆಗಿದ್ದು ನಮ್ಮ ಒಂದು ಸಂಸ್ಥೆಯಲ್ಲಿ ಸ್ಟಾರ್ಟ್ ಆಯಿತು. ಒಂದಷ್ಟು ದಿನ ಶೂಟಿಂಗು ನಮ್ಮಲ್ಲೇ ನಡೆದಿದ್ದೆ ಇದು. ಆ ಒಂದು ಇದರಲ್ಲಿ ಇವನ್ ನನ್ನೂ ಒಂದು ಪಾತ್ರ ತಗೊಂಡಿದ್ರು. ಅದೇನೋ ಕಾರಣಾಂತರದಿಂದ ತುಪ್ಪ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು ಅಂತ ಹೇಳ್ಬಿಟ್ಟು ಮತ್ತೆ ರೀಶೂಟ್ ಮಾಡಿದ್ರು. ಅದರಲ್ಲಿ ನನಗೆ ಏನೋ ಬೇರೆ ಕೆಲಸ ಇದ್ರಿಂದ ಬಂದಿರಲಿಲ್ಲ.
ಸೊ ಅಫ್ಕೋರ್ಸ್ ಈ ಒಂದು ರೀಸನ್ ಬಂದಿದ್ದು ಬಹಳ ಇಂಪಾರ್ಟೆಂಟ್ ಅಂದರೆ, ನಮ್ಮ ಆರ್ಯನ್ ಇದಾರಲ್ಲ, ಬಹಳ ಒಳ್ಳೆ ಮನುಷ್ಯ. ಅವ್ರು ಬಂದು ನನಗೆ ಫಸ್ಟು ನಮ್ಮಲ್ಲೇ ಈ ಒಂದು ಚಿತ್ರ ಶೂಟಿಂಗ್ ಮಾಡ್ಬೇಕು ಸರ್, ಒಂದಷ್ಟು ಆಡಿಷನ್ ಬೇಕು ಅಂತಂದ್ರು. ನಮ್ಮ ಸ್ಟೂಡೆಂಟ್ಸ್ನೇ ಒಂದಷ್ಟು ನಮ್ಮಲ್ಲೇ ಕಾನ್ಫರೆನ್ಸ್ ಹಾಲಲ್ಲಿ ಒಂದಷ್ಟು ಸ್ಟೂಡೆಂಟ್ಸು ಸಹ ನಮ್ಮ ಈ ಒಂದು ಚಿತ್ರದಲ್ಲಿ ಮಾಡಿದ್ದಾರೆ. ಮತ್ತೆ ಆಫ್ಟರ್ that ಒಂದಷ್ಟು ದಿನ ಶೂಟಿಂಗು ಮಾಡಬೇಕು ಅಂದರು. ಅವರ ಒಂದು ಒಬಿಡಿಯಂಟು ಮತ್ತೆ ಅವರೊಂದು ರಿಕ್ವೆಸ್ಟ್ ಮೇಲೆ ನಾನು ಹೈಯರ್ ಅಥಾರಿಟಿ ಹತ್ರ ಮಾತು.
ಎಲ್ರಿಗೂ ನಮಸ್ಕಾರ. ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ನಾವು ಇಂತಿ ನಿಮ್ಮ ಬೈರ ಅಂತ ಒಂದು ಸಿನಿಮಾ ಮಾಡಿದ್ವಿ. ಅದು ಥಿಯೇಟರ್ ಅಷ್ಟು ನಾವೇ ಅದನ್ನ ಪ್ರಮೋಟ್ ಸರಿಯಾಗಿ ಮಾಡ್ಲಿಲ್ವೋ ಅಥವಾ ಅದು ಸರಿಯಾಗಿ ರೀಚ್ ಮಾಡ್ಲಿಲ್ವೋ ಗೊತ್ತಾಗ್ಲಿಲ್ಲ. ಕೋವಿಡ್ ಬಂದ್ಬಿಡ್ತು. ಆ ಟೈಮಲ್ಲಿ ಏನು ಮಾಡೋದಂತ ಯೋಚನೆ ಮಾಡ್ಬೇಕಾದ್ರೆ ನಾವು ಬೇರೆ ಬೇರೆ ಥರ ಓ ಟಿ ಟಿ ಎಲ್ಲ ಪ್ಲ್ಯಾಟ್ಫಾರ್ಮ್ ಟ್ರೈ ಮಾಡಿದ್ವಿ, ಅದು ಸರಿಯಾಗಿ ಇದಾಗಲಿಲ್ಲ. ನೆಕ್ಸ್ಟು ನಮ್ಮ ಫ್ಲಿಕ್ಸ್ ಅಂದ್ಬಿಟ್ಟು ಒಬ್ರು ಕಾಲ್ ಮಾಡಿ ಕೇಳಿದ್ರು, ಈ ಥರ ಕೊಡ್ತೀರಾ ನಮಗೆ ಅಂದ್ಬಿಟ್ಟು. ಸರಿ ಹೋಗ್ಬಿಟ್ಟು ಕೊಟ್ವಿ, ಅವ್ರಿಗೆ ಒಂದು ಅಮೌಂಟ್ ಕೊಟ್ಬಿಟ್ವಿ. ಅಲ್ಲಿ ನೋಡಿದ್ರೆ ಅದು ಸಖತ್ ರೀಚ್ ಆಗೋಯ್ತು. ಅವ್ರು ಫುಲ್ ಖುಷಿ ಆಗ್ಬಿಟ್ಟು ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀವಿ ಸರ್ ಅಂತ ಹೇಳಿದ್ರು. ಹೆಂಗಾರು ಕೊಟ್ಬಿಟ್ಟಿದೀವಲ್ಲ ಸರಿ ಅಂದ್ಬಿಟ್ಟು ಅಪ್ಲೋಡ್ ಮಾಡ್ಬಿಡಿ ಸರ್ ಅಂತ ಹೇಳಿದ್ವಿ. ಸರಿ ಯೂಟ್ಯೂಬ್ ಅಪ್ಲೋಡ್ ಮಾಡಿದ್ರು, ಒಂದೇ ತಿಂಗಳಲ್ಲಿ ಒಂದು ನಾಲ್ಕು ಮಿಲಿಯನ್ ಹೋಗ್ಬಿಡ್ತು. ಅದು ಹೋದ್ಮೇಲೆ ನಮ್ಗೆ ಗೊತ್ತಾಯ್ತು, ಅಲ್ಲಿ ರಿವ್ಯೂಸ್ ಆಗಲಿ ಎಲ್ಲ ಆಗಲಿ ತುಂಬಾ ನಮ್ಗೆ ಇನ್ನೊಂದು ಮಾಡಕ್ಕೊಂದು ಇದು ಕೊಟ್ಬಿಡ್ತು. ಸರಿ ಅಂದ್ಬಿಟ್ಟು ಹಂಗೆ ಇದು ಮಾಡಿ ನೆಕ್ಸ್ಟ್ ನೆಕ್ಸ್ಟ್ ಕಟ್ ಮಾಡಿದ್ರೆ ಇವರು ಕಲರ್ಸರು ಅದನ್ನ ಪರ್ಚೇಸ್ ಮಾಡಿದ್ರು. ಅದಾದ್ಮೇಲೆ ಫೋನ್ ಫೋನ್ ಮಾಡ್ದೆ ನನಗೆ, ಈ ಥರ ಆಯ್ತು ಸರ್ ಅಂತ. ಸರಿ ಅಂದ್ಬಿಟ್ಟು ಒಂದು ತ್ರೀ ಫೋರ್ ಇಯರ್ಸ್ ಹಂಗೆ ಬಿಟ್ಬಿಟ್ವಿ. ಆಮೇಲೆ ತಿರ್ಗಾ ಕಾಲ್ ಮಾಡ್ದೆ ನನಗೆ ವೆಂಕಟು. ಆ ಮಾಡ್ಬಿಟ್ಟು, ಸರಿ ಈಗ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ, ಇನ್ನೊಂದು ಮಾಡೋಣ ಬರ್ತೀರಾ ಅಂತ ಕೇಳ್ತಾ, ಬೇಡ ಕಣೋ ಸುಮ್ಮನೆ ಏನಕ್ಕೆ ರಿಸ್ಕ್ ತಗೋಬೇಡ, ಈಗ ಬಂದಿರೋ ದುಡ್ಡು ಸಾಲ ಗಿಲ ತೀರ್ಸ್ಕೊಂಡ್ಬಿಟ್ಟು ಅಂತ ಹೇಳ್ದೆ. ಇಲ್ಲ ಮಾಡೋಣ ಸರ್ ಬನ್ನಿ ಅಂತ ಹೇಳ್ದ. ಸರಿ ಕತೆ ಏನು ಅಂತ ಕೇಳಿದಾಗ ಅವ್ನ ರೂಮ್ಗೆ ಕರೆದಾಗ ಹೋಗ್ಬಿಟ್ಟು ಕತೆ ಡಿಸ್ಕಷನ್ ಮಾಡಿದ್ವಿ. ಸ್ವಲ್ಪ ಅದೇ ಚೇಂಜ್ ಮಾಡ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಇಬ್ರು ಸೇರ್ಕೊಂಡು ಮಾಡಿದ್ವಿ. ಓಕೆ ಈಗ ಎಷ್ಟು ಬಜೆಟ್ ಅಂತೆಲ್ಲ ಹೇಳಿದಾಗ ಈ ಥರ ಇನ್ನೊಂದು ಕಮ್ಮಿನಲ್ಲೇ ಮಾಡೋಣ ಸರ್ ಅಂದ್ಬಿಟ್ಟು ನಾನೇನು ಬಜೆಟ್ ಎಲ್ಲ ಎಷ್ಟು ಕತೆ ಹೇಳಿದ್ಮೇಲೆ ಅದಕ್ಕೆ ಅವನು ಫಸ್ಟ್ ಸಿನಿಮಾದಲ್ಲಿ ಎಷ್ಟು ಈಸಿಯಾಗಿ ಮಾಡಿದೆ ಸರ್, ಅಷ್ಟು ತುಂಬಾ ಖುಷಿ ಆಯ್ತು. ಯಾವುದೇ ತರ ಒಂದು ಟೆಕ್ನಿಷಿಯನ್ಗೆ ಆರ್ಟಿಸ್ಟ್ಗೆ ಆಗ್ಲಿ ಒಂದು ಯಾರು ಕೂಡ ಈ ಒಂದ್ ಒಂದ್ ಬಗ್ಗೆ ಮಾತಾಡ್ಲಿಲ್ಲ, ಪೇಮೆಂಟ್ ಆಗ್ಲಿ ಯಾವುದೇ ಆಗ್ಲಿ. ಅದೇ ತರ ಇದ್ರಲ್ಲೂ ಕೂಡ ಅದೇ ತರ ಅವನು ಪ್ಲಾನ್ ಮಾಡಿ ಕರೆಕ್ಟಾಗಿ ಮಾಡ್ಕೊಟ್ಟ. ನನಗೂ ಈಸಿ ಆಯ್ತು ಈ ಮಾಡಕ್ಕೆ. ಸೊ ಹಾಗಾಗಿ ಏನು ಅಂತ ಹೇಳಿದಾಗ ಈ ತರ ಮೈ ನೇಮ್ ಈಸ್ ಕೆ ಡಿ ಅಂತ ಹೇಳ್ದ. ಸರಿ ಡಿಸ್ಕಷನ್ ಮಾಡಿ ಎಲ್ಲ ಆರ್ಟಿಸ್ಟ್ ಎಲ್ಲ ಸೆಲೆಕ್ಟ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಇದು ಬಂದ್ಬಿಟ್ಟು ಕತೆ ಒಂದು ಬಡ ಕುಟುಂಬದಲ್ಲಿ ಅವ್ರ ತಾಯಿನ ಉಳಿಸ್ಕೊಳ್ಳೋಕ್ಕೋಸ್ಕರ ಒಂದು ದುಡ್ಡು ಬೇಕಾಗಿರುತ್ತೆ. ಸೊ ಅವನು ಅವ್ರ ತಂದೆ ಎಲ್ಲ ಟ್ರೈ ಮಾಡ್ತಾರೆ, ಎಲ್ಲೂ ಆಗಲ್ಲ ಅವ್ನಿಗೆ. ಈಗ ಎಮ್ ಎಲ್ ಎ ಅಂದ್ರೆ ಒಂದು ಭರವಸೆಗಳು ಕೊಡ್ತಾರೆ ಹಳ್ಳಿಗಳು ಬಂದು, ನಿಮ್ಗೆ ಏನೇ ಸಹಾಯ ಬೇಕು ಬೇಕಂದ್ರೆ ನನ್ನ ಹತ್ರ ಬನ್ರಪ್ಪ ಅಂತ. ಸೊ ಆ ಹುಡುಗ ಚಿಕ್ಕ ಹುಡುಗ ಇದ್ದಾನೆ, ಏನ್ ಮಾಡ್ತಾನೆ, ಅದನ್ನ ಕೇಳಿಸ್ಕೊಂಡ್ಬಿಡ್ತಾನೆ. ಆ ಕೇಳಿಸ್ಕೊಂಡ್ಬಿಟ್ಟು ಅವ್ರ ಮನೆಗೆ ಹೊರಟೋಗ್ತಾನೆ, ಇವ್ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಅಂದ್ಬಿಟ್ಟು. ಸರಿ ಅನ್ಬಿಟ್ಟು ಅಲ್ಲೋ ಕೇಳ್ತಾನೆ, ಓ ಅದು ಎಲೆಕ್ಷನ್ ಅಲ್ಲಿ ಹೇಳಿದ್ಗೆಲ್ಲ ಕೊಡಕ್ಕಾಗಲ್ಲ ಅನ್ಬಿಟ್ಟು ಅವ್ರಿಗೆ ಒದ್ ಕಳ್ಸ್ಬಿಡ್ತಾನೆ. ಸೊ ಅಲ್ಲಿಂದ ಒಂದು ಒಂದು ಸ್ಟಾರ್ಟ್ ಆಗುತ್ತೆ, ಇಲ್ಲ ನಾನು ಮಾಡ್ರೆ ದುಡ್ಡು ಮಾಡ್ಲೇಬೇಕು, ಆದ್ರೆ ಎಮ್ ಎಲ್ ಎ ಆಗ್ಲೇಬೇಕು ಅಂತ ಹೇಳ್ತಾನೆ. ಸೊ ಅದೇ ಅಲ್ಲಿಂದ ಹೆಂಗೆ ಟ್ರಾವೆಲ್ ಮಾಡ್ತಾನೆ ಅವ್ನು ಎಮ್ ಎಲ್ ಎ ಆಗಕ್ಕೆ, ಅಥವಾ ಯಾವ ಯಾವ ತರ ಲೀಡರ್ಶಿಪ್ ಇಂದ ಅಲ್ಲಿ ಹೋಗ್ತಾನೆ ಅನ್ನೋದೇ ಚಿತ್ರದ ಕಥೆ. ಇದು ಟೋಟಲಿ ಬಂದು ಕಾಮಿಡಿ ಕಮ್ ಡ್ರಾಮಾ. ಸೊ ಈ ಸಿನಿಮಾ ಇಷ್ಟು. ಕೇಡಿ ಅಂದ್ರೆ ಒಂದು ಇನ್ಷಿಯಲ್ ಸರ್, ಅದೇ ಕನಕನಹಳ್ಳಿ ದಾಸೇಗೌಡನ ಮಗ ಅಂತ. ಹ್ಮ್ ಕನಕನಹಳ್ಳಿ ದಾಸೇಗೌಡನ ಮಗ ಆರ್ಯ ಅಂತ. ಸರ್ ಅದು ಗೊತ್ತಿಲ್ಲ, ಬರ್ತಾ ಇದೆ ಸರ್, ಬಟ್ ನಮ್ದು ಅದಕ್ಕೆ ಬೇಕಾಗಿತ್ತು ಸರ್, ಅದರಿಂದ ನಾವು ಅದನ್ನ ಇಟ್ಕೊಂಡು ಇದು ಮಾಡ್ತೀವಿ ಸರ್. ನಾವು ಟ್ವೆಂಟಿ ತ್ರೀನಲ್ಲಿ ಸ್ಟಾರ್ಟ್ ಇದು ಸ್ಕ್ರಿಪ್ಟ್ ಇದು ಮಾಡಿದ್ವಿ ಸರ್. ಹಾ, ಸೆನ್ಸರ್ ಆಯಿತು, ಯು ಎ ಬಂದಿದೆ ಸರ್. ಮೋಸ್ಟ್ಲಿ ಡಿಸೆಂಬರ್ ಅಲ್ಲಿ ಅಥವಾ ಜಾನ್ ಅಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ ಸರ್.
ಯಾರ್ಯಾರು ಇದ್ದಾರೆ ಕಲಾವಿದರು?
ಕಲಾವಿದರು ಬಂದ್ಬಿಟ್ಟು ವನವಳ್ಳಿ ಕೃಷ್ಣ ಸರ್ ಇದ್ದಾರೆ, ಗಿರೀಶ್ ಜತ್ತಿ ಸರ್ ಇದ್ದಾರೆ, ಅರಸೂರ್ ಇದ್ದಾರೆ, ಇಲ್ಲಿ ನಮ್ಮ ಸುಪ್ರೀತ್ ಅಂದ್ಬಿಟ್ಟು ಹೊಸ ಹೊಸಬ್ರು ಅವರು ತುಂಬಾ ಟ್ಯಾಲೆಂಟೆಡ್ ಆರ್ಟಿಸ್ಟು, ಮತ್ತೆ ವಿಶ್ವ ಅವರಿದ್ದಾರೆ, ನಮ್ಮ ಶ್ರೀನಿವಾಸ್ ಅಂತ ಹೊಸಬ್ರು ಅವರು ಒಂದು ಎಮ್ ಎಲ್ ಎ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಈ ತರ ಒಂದು ಎಲ್ಲರೂ ಮಿಕ್ಸ್ ಮಾಡ್ಕೊಂಡು ಮಾಡಿರೋ ಒಂದು ಸಿನಿಮಾ ಸರ್. ಮತ್ತೆ ಯತಿರಾಜ್ ಸರ್ ಇದ್ದಾರೆ. ಹಾ ಸರ್, ಸ್ವಲ್ಪ ಪ್ಲಾನ್ ಮಾಡಿದ್ದೀವಿ ಸರ್. ಹಾ, ಇಲ್ಲ, ಹೌದು ಹೇಳಿದ್ದಾರೆ. ಹೌದು ಸರ್, ಹೌದು ಹೌದು, ಸ್ವಲ್ಪ ಅದೇ ತರ ಪ್ಲಾನ್ ಮಾಡ್ಕೊಂಡು ಮಾಡಿರೋದು ಸರ್ ಇದು. ಸರ್ ಶೂಟಿಂಗ್ ಬಂದ್ಬಿಟ್ಟು ಕನಕಪುರ ಆಯ್ತು, ಅದ್ಬಿಟ್ಟು ಇಲ್ಲಿ ಹೆಸರುಘಟ್ಟ ಆಯ್ತು, ಮತ್ತೆ ಇಲ್ಲಿ ಆನೇಕಲ್ಲು, ಇಲ್ಲೇ ಬೆಂಗಳೂರು ಸುತ್ತಮುತ್ತ ಶೂಟಿಂಗ್ ಆಡಿದೆ ಸರ್. ಅರ್ಧ ತರ್ಟಿ ಡೇಸ್ ಶೂಟಿಂಗ್ ಮಾಡಿದ್ದೀವಿ. ಹಾ ಸರ್, ಹಳ್ಳಿ ತಾಲೂಕು ಆ ಥರ ಸಿಟಿಯಲ್ಲಿ ನಾನು ಹೇಳ್ಕೊತೀನಿ ಸರ್.
ಸಾಂಗ್ಸು ಮ್ಯೂಸಿಕ್ ಡೈರೆಕ್ಟ್ರು ಅದು ಇದು ಮಾಡ್ತಾರೆ sir. Okay sir, thank you sir.
Thank you sir, ಒಳ್ಳೇದಾಗ್ಲಿ ನಿಮ್ಗೂ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಹಾಗೆ ಮಾಧ್ಯಮದವರಿಗೂ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ನಮಸ್ಕಾರ. ನಾನೀಗ ಒಂದು ಹದಿನೈದು ನಿಮಿಷ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಯಾರು ಏನಾರು ಬೋರ್ ಆದರೆ ಅಪ್ಪ ಸಾಕು ನಿಲ್ಸಬೇಡಪ್ಪ ಅನ್ನಿ, ನಾನು ಸೈಲೆಂಟ್ ಆಗಿಬಿಡ್ತೀನಿ. ಹ್ಞೂ ಇಲ್ಲ, ನನ್ನ ಪಾತ್ರ ಹೀರೋನೇ ಸರ್. ಒಂದು ಹತ್ತೇ ನಿಮಿಷ. ಫಸ್ಟು ನಾನು ಡೈರೆಕ್ಟರ್ ಆಗ್ಬೇಕಂತ ತುಂಬ ಕನಸಿತ್ತು. ಏನೋ ಒಂದು ಹತ್ತು ಸಿನಿಮಾ ಹದಿನೈದು ಸಿನಿಮಾ ಅಲ್ಲ, ಒಂದು ಮೂರು ಸಿನಿಮಾ ಡೈರೆಕ್ಟ್ ಮಾಡಬೇಕು ಅಂತ ನನಗೆ ತುಂಬ ಕನಸಿತ್ತು. ಒಂದು ಒಂದು ಕತೆ ಬರೆಯೋಕ್ಕೆ ಒಂದು ಎರಡು ಮೂಟೆ ಬರೆದಾಕ್ಬಿಟ್ಟಿದೆ. ಸ್ಕ್ರಿಪ್ಟ್ ಹೆಂಗೆ ಮಾಡಬೇಕು ಅಂತ ನನಗೆ ಗೊತ್ತೂ ಇರಲಿಲ್ಲ. ಕತೆ ಹೆಂಗೆ ಮಾಡಬೇಕು, ಚಿತ್ರಕಥೆ ಹೆಂಗೆ ಮಾಡಬೇಕು, ಸಂಭಾಷಣೆ ಹೆಂಗೆ ಮಾಡಬೇಕು, ಸ್ಕ್ರೀನ್ ಪ್ಲೇ ಹೆಂಗೆ ಮಾಡಬೇಕು ನನಗೇನೂ ಗೊತ್ತಿರಲಿಲ್ಲ. ಆದರೂ ಎರಡು ಮೂಟೆ ಬರೆದ್ಬಿಟ್ಟಿದ್ದೆ. ಆಮೇಲೆ ನಮ್ಮ ಮನೇಲಿ ಹೇಳ್ದೆ ಹೇಗೆ ಸಿನಿಮಾ ಮಾಡಬೇಕು ಅಂತ. ನಮ್ಮಪ್ಪ ಹೇಳ್ತಾ, ಏಯ್ ದನ ಬಿಟ್ಕೊಂಡು ಹೋಗ ಅಂತ. ಆಮೇಲೆ ಒಂದು ಎರಡು ಮೂರು ಸತಿ ಹೇಳ್ದೆ ಹಂಗೆ ಅಂತ. ನಾನು ಎರಡು ಸಾವಿರದ ಹದಿನಾರಲ್ಲಿ ಮನೆ ಬಿಟ್ಬಿಟ್ಟು ಬಂದ್ಬಿಟ್ಟೆ. ಮನೆ ಬಿಟ್ಟು ನನ್ನ ಫ್ರೆಂಡ್ ರೂಮ್ಗೆ ಹೊರ್ಟೋದೆ. ಅಲ್ಲಿ ನನ್ನ ಫ್ರೆಂಡ್ ಮಾತ್ರ ನನ್ನ ರಾಜನ್ ಥರನೇ ನೋಡ್ಕೊಂಡ. ಏಯ್ ನಾನು ಆಫೀಸ್ಗೆ ಹೋಗ್ತೀನಿ, ನಾನು ತಿಂದವೆಲ್ಲ ತೊಳಿಬೇಡ ಗುರು, ನಾನು ಬಂದೆಲ್ಲ ಮಾಡ್ಕೋತೀನಿ ಅಂತ ಹೇಳ್ದ. ಆಮೇಲೆ ನಾನು ಅವ್ನು ಬರೋ ಅಷ್ಟರಲ್ಲಿ ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಮನೆಯೆಲ್ಲ ನೀಟ್ ಮಾಡಿಬಿಡೋನೆ. ನನಗೆ ನಾಲ್ಕು ಐದು ತಿಂಗಳು ಜಾಗ ಅಂದ್ಬಿಟ್ಟು ಅನ್ನ ಹಾಕ್ತ. ಆಮೇಲೆ ಮತ್ತೆ ಕರ್ಸ್ಕೊಂಡ್ರು ನಮ್ಮ ಮನೇಲಿ. ಮತ್ತೆ ಊರವರೆಲ್ಲ ಹೇಳಿದ್ರು, ಏಯ್ ನಮಗೆಲ್ಲ ಸಿನಿಮಾ, ಏ ನಾ ನಮಗೆ ನಮ್ಮಂಥವ್ರಿಗೆಲ್ಲ ಅದು ಬೇಡ ಅಂತ ಎಲ್ಲ ಹೇಳಿದ್ರು. ಆದರೂ ನಾನು ಕೇಳಲಿಲ್ಲ. ಸರಿ ಮತ್ತೆ ಮನೆ ಬಿಟ್ಟು ಬಂದ್ಬಿಟ್ಟೆ. ಇನ್ನೊಂದು ಇನ್ನೊಂದು ಫ್ರೆಂಡ್ ಇನ್ನೊಬ್ಬ ಫ್ರೆಂಡ್ ಇದ್ದ, ಅವ್ರ ಮನೆಗೆ ಹೊರ್ಟೋಗ್ಬಿಟ್ಟೆ. ಅವ್ರ ಮನೇಲಿ ನಾಲ್ಕು ತಿಂಗಳಿದ್ದೆ. ಸೇಮ್ ಇದೆ, ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಳ್ಳೋದು, ಮನೆ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡು ಇದ್ದೆ. ಈ ಕಥೆ ಎಲ್ಲ ಬರಿಬೇಕು ಅಂದರೆ ಹೆಂಗೆ ಯಾರ ಹತ್ರ ಕೇಳೋದು ಅಂದ್ಬಿಟ್ಟು ನಾನು ಡೈರೆಕ್ಟು ಕೇಳ್ಕೊಂಡು ಕೇಳ್ಕೊಂಡು ಎಸ್ ನಾರಾಯಣ್ ಸರ್ ಮನೆ ಕುರುಬ್ರಳ್ಳಿಲಿತ್ತು. ಅಲ್ಲಿ ಇಪ್ಪತ್ತು ದಿವಸ ನಿಂತೆ ಅವ್ರ ಮನೆ ಮುಂದೆ. ಹೋಗೋದು ನಿಂತ್ಕೊಳ್ಳೋದು, ಹೋಗೋದು ನಿಂತ್ಕೊಳ್ಳೋದು, ಹೋಗೋದು ನಿಂತ್ಕೊಳ್ಳೋದು ಮಾಡ್ತಿದ್ದೆ. ಸಾವಿರ ನೂರಾರು ಜನ ಬರ್ತಾರೆ ಹೋಗ್ತಾರೆ, ಅವರೆಲ್ಲ ನಮ್ಮನ್ನೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಒಂದಿನ ಸಿಕ್ಕಿದ್ರು, ಕೇಳಿದೆ, ಸರ್ ನೋಡಪ್ಪ ನಾ ಹಂಗೆಲ್ಲ ಮಾಡೋಕ್ಕಾಗಲ್ಲಪ್ಪ, ಸರಿನಾ, ಸಿನಿಮಾ ಇಂಡಸ್ಟ್ರಿಗೆ ಬರಲೇಬೇಡ ಅಂತ ಹೇಳಿ ಒಂದೇ ಮಾತಂಗೆ ಹೇಳೋದು. ಸರಿ ಅಂದ್ಬಿಟ್ಟು ನಾನು ಇನ್ನೊಬ್ಬ ಡೈರೆಕ್ಟರ್ ತಗೋದೆ, ಅಲ್ಲೇ ಅವ್ರ ಮನೇಲಿ ಇದ್ದಂಗೆನೆ. ಅವ್ರು ಹೇಳಿದ್ರು, ನೀನು ಸಿನಿಮಾ ಮಾಡ್ತೀಯಾ, ಹಾಗಾದರೆ ಒಂದು ಯಾವ್ದಾರ ಮ್ಯಾಗ್ಝಿನಲ್ಲಿ ಒಂದು ಕತೆ ಪಬ್ಲಿಷ್ ಮಾಡ್ಸು ನೋಡೋಣ ಅಂತ ಹೇಳಿದ್ರು.
ಕತೆ ತಾನೇ ಅಂದ್ಬಿಟ್ಟು ನಾನು ಮೂರು ತಿಂಗಳು ಬರೆದೆ ಒಂದು ಕತೆ ಪಬ್ಲಿಷ್ ಮಾಡೋಕ್ಕೆ. ಸುಧಾ ಮ್ಯಾಗ್ಝಿನ್ನು ಆಫೀಸ್ ಬಂದು ಎಮ್ ಜಿ ರೋಡಲ್ಲಿರೋದು. ಏನು ಸೆಲೆಕ್ಟೇ ಆಗಲಿಲ್ಲ. ನನಗೆ ಸಖತ್ ಬೇಜಾರಾಗ್ಬಿಟ್ಟು ಅಲ್ಲಿಗೆ ಹೊಟ್ಟದೆ ಡೈರೆಕ್ಟು. ಅಲ್ಲಿ ಸುಧಾ ಮ್ಯಾಗ್ಝಿನ್ ಎಡಿಟರ್ ಬಂದು ಗುಡಿಹಳ್ಳಿ ನಾಗರಾಜ್ ಅಂತ. ಅಲ್ಲ ಸರ್, ನಾನು ಮೂರು ತಿಂಗಳಿಂದ ಕಳಿಸ್ತಾ ಇದ್ದೀನಿ, ಯಾಕೆ ನೀವು ಸೆಲೆಕ್ಟ್ ಮಾಡಲಿಲ್ಲ ನನ್ನ ಕತೆನ ಅಂತ ಕೇಳಿದೆ. ಇವನು ಯಾರ ಇವನು ಅಂದ್ಬಿಟ್ಟು, ಹಿಂಗಿರ್ಬೇಕಪ್ಪ ಕತೆ, ಕತೆ ಅಂದರೆ ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಮಾಡಿಸ್ದೆ, ಪಬ್ಲಿಷ್ ಮಾಡಿಸ್ದೆ. ಆ ಡೈರೆಕ್ಟ್ರು ಸಿಗದೆ ಹೋದರು. ಕೊನೆಗೆ ನಾನು ಡೈರೆಕ್ಟ್ರು ಮೀಟ್ ಮಾಡಿದ್ದಂದರೆ ಕಾಶಿನಾಥ್ ಸರ್, ಜಯನಗರದಲ್ಲಿ ಮನೆ ಅವ್ರದ್ದು. ಓದಾಟ್ಕೆ ಸಿಕ್ಕಿದ್ರು ಅವರು. ಕರ್ಸ್ಕೊಂಡ್ರು ಮನೆ ಮೇಲೆ, ಆಫೀಸಲ್ಲಿ ಕೂರಿಸ್ಕೊಂಡು ಕತೆ ಕೇಳಿದ್ರು. ನಿಮ್ಮಪ್ಪ ಆಮೇಲೆ ಅವರು ಒಂದೇ ಮಾತಾಡಿದ್ರು, ನಿಮ್ಮಪ್ಪ ಏನು ಕೆಲಸ ಮಾಡ್ತಾರೆ? ನಾನು ವ್ಯವಸಾಯ ಸರ್ ಅಂದೆ. ಯಾಕೆ ಹೇಳು ಅಂದರು. ಯಾಕೆ ಸರ್ ಅಂತ ಹೇಳು ಅಂದರು. ನಿಮ್ಮ ಅಪ್ಪನ ಫೋನ್ ನಂಬರ್ ಕೊಡು ಅಂದರು. ಯಾಕೆ ಸರ್ ಅಂದೆ, ಕೊಡಿಲ್ಲ ಅಂದರು. ನಮ್ಮಪ್ಪನ ಹತ್ರ ಫೋನ್ ಇಲ್ಲ ಸರ್ ಅಂದೆ. ಸರಿ ಆಯಿತು, ಸಿನಿಮಾ ಕಡೆ ಮಕ ಗೀಕ ಹಾಕ್ಬಿಟ್ಟು ಆಮೇಲೆ ನಾನೇ ನಿಮ್ಮ ಮನೆಗೆ ಬಂದ್ಬಿಡ್ತೀನಿ, ಸರಿನಾ? ಈಗ ಇಲ್ಲಿ ಊಟ ಮಾಡ್ದ? ಊಟ ಹಾಂ ಆಯ್ತು ಸರ್. ಹಿಂಗೇ ಹೋಗು, ಬಸ್ ಸ್ಟಾಪ್ ಬನಶಂಕರಿ ಬಸ್ ಸ್ಟಾಪಲ್ಲಿ ಬಸ್ ಹತ್ತು, ಹೋಗಿ ಮನೆಗೆ ಅಂದರು. ನಾನು ಅಲ್ಲಿ ಡಿಸೈಡ್ ಮಾಡಿದೆ ಏನಂತ, ಇನ್ನು ಯಾರ ಮನೆ ತಗೊಂಡು ನಿಲ್ಬಾರ್ದು ಅಂದ್ಬಿಟ್ಟು ಹೋಗಿ ಮನೆ ಕರ್ಸ್ಕೊಂಡ್ರು. ತಿರ್ಗಾ ಹೋಗಿ ತಿರ್ಗಾ ಏನೋ ಇದು ಮಾಡಿದೆ, ಅದೆಲ್ಲ ಹೇಳ್ಬಾರ್ದು, ಒಂದು ಟೈಮ್ ಬರುತ್ತೆ ಹೇಳ್ತೀನಿ. ಊರೆಲ್ಲ ಹೇಳಿದ್ರು. ನಾನು ಏನೋ ಕೇಳಿದೆ ಹೋದೆ, ಸರಿಯಪ್ಪ ನಮ್ಮ ಹತ್ರ ಇರೋದು ಎಂಟು ಲಕ್ಷ, ಸಿನಿಮಾ ಎಂಟು ಲಕ್ಷಕ್ಕೆಲ್ಲ ಆಗಲ್ಲ ಅಂದರು. ಸರಿ. ಆಮೇಲೆ ನಾನು ಏನೋ ಮಾಡಿದೆ. ಆಮೇಲೆ ನಮ್ಮ ಅಣ್ಣ ಬೇಡ ಬಿಡು, ಅವನೇನೋ ಆಸೆ ಈಡೇರಿಸ್ಕೊಳ್ಳಿ, ಸಾಲ ಗೀಲ ಮಾಡಿ ಹಾಕ್ಬಿಡೋಣ ಅಂದರು. ಸರಿ ಆಯಿತು ಒಪ್ಕೊಬಿಟ್ರು. ಈ ಕತೆ ಹೆಂಗೆ ಬರೆಯೋದು, ಎಲ್ಲ ಎರಡು ಮೂಟೆ ಬರೆದಿದ್ದೆ, ಎಲ್ಲ ಸೋಸ್ದೆ, ನೀಟಾಗಿ ಬರ್ಕೊಂಡೆ. ನೀಟಾಗಿ ಬರ್ಕೊಂಡು ನನ್ನ ಫ್ರೆಂಡ್ ಇದ್ದ, ಇದೇ ಶಿವಕುಮಾರ್, ಇಲ್ಲೇ ನಿಂತವ್ರು ಸಹೋದರಿಯಲ್ಲಿ, ಅವ್ರ ಹತ್ರಕ್ಕೆ ಸ್ಟ್ರೈಟ್ ಬಂದೆ. ಬಂದ್ಬಿಟ್ಟು ಸರ್ ಫೀಚರ್ ಮಾಡಬೇಕು, ಎಷ್ಟು ಸೀನ್ ಬಂದವು ಸರ್ ಅಂದೆ. ಒಂದು ಸಿನಿಮಾಗೆ ಎಷ್ಟು ಸೀನ್ ಬರ್ತಾವೆ ಸರ್ ಅಂದೆ. ಅವರು ಸಿನಿಮಾ ಅಂದರೆ ಏನಂತ ತಿಳ್ಕೊಂಡಿದ್ದೀನಿ, ಶಾರ್ಟ್ ಡಿವೈಡ್ ಮಾಡಬೇಕು, ಸ್ಕ್ರೀನ್ ಪ್ಲೇ ಮಾಡಬೇಕು, ಅದು ಇದು ಇನ್ನೂರೈವತ್ತು ಸೀನ್ ಬರ್ತವೆ ಅಂದರು. ನನಗೆ ತಲೆ ಕೆಟ್ಟೋಗ್ಬಿಡ್ತು. ಹೋಗಿ ಮನೆಗೆ ಹೋಗ್ಬಿಟ್ಟೆ. ಮನೆಗೆ ಅಲ್ಲ ಗುರು, ಐವತ್ತು ಸೀನ್ ಬರೆಯೋದಕ್ಕೆ ಎರಡು ಮೂಟೆ ಬರ್ದಿದ್ದೀನಿ, ಇನ್ನೂರೈವತ್ತು ಸೀನು ಐದು ಸಿನಿಮಾ ಆಯ್ತವ ಅದು ಅಂದ್ಬಿಟ್ಟು ಹೋಗಿ ಮನೆಗೊಂಡೆ. ಸರಿ ಆಯಿತು ಅಂದ್ಬಿಟ್ಟು ನನಗೆ ಯಾವೇನು ಓಡ್ಲ, ಇನ್ನೂರೈವತ್ತು ಸೀನ್ ನಮ್ಮ ಕೈಲಿ ಅದು ಸರ್ ಇಲ್ಲ, ಬಂದು ದಾರಿ ಬಂದು ಹೇಳ್ಬಿಡ್ತೀನಿ, ಇಲ್ಲ ಒಂದೇ ಒಂದು ನಿಮಿಷ ಸರ್, ಅಲ್ಲ ಒಂದು ನಿಮಿಷ ಹೇಳ್ಬಿಡ್ತೀನಿ ಅಷ್ಟೇ, ಇಲ್ಲ.
ಎರಡು ನಿಮಿಷ ಹೇಳ್ಬಿಡಿ, ಬೇಗ ಮುಗಿಸೋಣ.
ಹ್ಞೂ ಆಮೇಲೆ ಸರಿ ಅಂದ್ಬಿಟ್ಟು ಸರಿ ಓಕೆ ಬಂದ. ತಿರ್ಗಿ ನಾನು ಸಿನಿಮಾ ನೋಡ್ಕೊಂಡು ಬರ್ದೆ ಅಲ್ಲ ಸರಿ, ಯಾಕಂದರೆ ನಾನು ಯಾರ ಹತ್ರನೂ ಕಲೀಲಿಲ್ಲ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆಯೋದು ಯಾರ ಹತ್ರನೂ ಕಲೀಲಿಲ್ಲ ಸರ್, ಅದಕ್ಕೆ ಹೇಳ್ಕೊ ಬರ್ತಾ ಇದ್ದೀನಿ.
ವೆಂಕಟ್ ವೆಂಕಟ್ ನೀ ಗೆದ್ಮೇಲೆ ಕೇಳ್ತಾರ ಹಾಕಪ್ಪ ಗೆದ್ಮೇಲೆ ಕೇಳ್ತಾರೆ ಹಾಕಪ್ಪ.
ಇದ್ರ ಬಗ್ಗೆ ಎಲ್ಲ ಎಲ್ಲರಿಗೂ ನಿದ್ದೆ ಬರ್ತದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಓಕೆ ಓಕೆ ಸರ್, ಆಯಿತು. ಆಮೇಲೆ ಬಂದು thank you. ಇದು ತಗೊಳ್ಳಿ ಸರ್ ನಿಮ್ಮ.
ಇಲ್ಲಿ ಏ ತಮ್ಮ, ಇದ್ ಮಾಡ್ಕೋಬೇಡ, ಧೈರ್ಯ ತಗೋ.
ನಿಮ್ ಪಾತ್ರದ ಬಗ್ಗೆ ಹೇಳಿ, ಸಿನಿಮಾ ಹೆಂಗ್ ಮಾಡಿದ್ರೆ, ನೀವು ಆಕ್ಟಿಂಗ್ ಕಲ್ತಿದ್ದು ಅದನ್ನ ಹೇಳಿ, ಇವೆಲ್ಲ ಬೇಡ.
ಸಿನಿಮಾ, ಈ ಸಿನಿಮಾದ ಬಗ್ಗೆ ಹೇಳಿ. ಹೇಳಿ ಹೇಳಿ.
ಸರ್ ಸರಿ ಆಯಿತು.
ನೆಗೆಟಿವ್ ಹೇಳ್ಬೇಡಿ, ಪಾಸಿಟಿವ್ ಆಗಿ ಹೇಳಿ.
ಸಿನಿಮಾ ಶೂಟಿಂಗ್ ಮಾಡಿದ ಸ್ವಲ್ಪ ನಾನು ಹೊಲ ಹೊಲ ಒಳಕ್ಕೆ ಹೋಗೋಣ, ಆ ದುಡ್ಡು ಮತ್ತು ಸ್ವಲ್ಪ ಟಿ ವಿ ರೇಟ್ಸು ಸಬ್ಸಿಡಿ ಎಲ್ಲ ಬಂದಿದೆ, ಅದು ತಗೊಂಡು ಬಂದೆ. ಅದು ತಗೊಂಡು ಬಂದ್ಬಿಟ್ಟು ಸಿನಿಮಾ ಇನ್ನೂ ಸ್ವಲ್ಪ ಯಾರೋ ದುಡ್ಡು ಕೊಡ್ತೀನಿ ಅಂದಿದ್ರು. ಸಿನಿಮಾ ಸ್ಟಾರ್ಟ್ ಆಯಿತು. ಸ್ವಲ್ಪ ಅವರು ಹಿಂದೆ ಹೆಜ್ಜೆ ಇಟ್ಟರು. ಸರಿ ಅಂದ್ಬಿಟ್ಟು
ವೆಂಕಟೇಶ್ ವೆಂಕಟೇಶ್ ಅವರು ಕತೆ ಬಗ್ಗೆ, ಸಿನಿಮಾ ಕತೆ ಬಗ್ಗೆ ಕೇಳ್ತಾವ್ರೆ. ನೀನ್ ಮೊದಲು ಸಿನಿಮಾ ಮಾಡಿದ್ದೆ, ಆ ಕತೆಗೂ ಈ ಕತೆಗೂ ಯಾವ ರೀತಿ ಬಂದೆ,
ನಿಮ್ ಆಕ್ಟಿಂಗು ಹೆಂಗ್ ಪ್ರಿಪೇರ್ ಆದ್ರೆ, ಎಲ್ಲಿ ಶೂಟ್ ಮಾಡ್ರಿ, ಆ ಆ ಅನುಭವಗಳು ಹೇಳಿ ಸಿನಿಮಾದು.
ಆ ಅನುಭವಗಳು ಹೇಳು.
ಓಕೆ, ಕತೆ ಹೇಳಬೇಕು ಅಂದರೆ ಒಬ್ಬ ಹಳ್ಳಿ ಹುಡುಗ, ಅವ್ರ ತಾಯಿಗೆ ಹುಷಾರಿರಲ್ಲ, ತೀರೋಗ್ಬಿಡ್ತಾರೆ, ಯಾರೂ ಸಪೋರ್ಟ್ ಮಾಡಿಲ್ಲ. ಬಟ್ ದುಡ್ಡೇನೆ ಮುಖ್ಯ ಈ ದುನಿಯಾದಲ್ಲಿ ಅಂದ್ಬಿಟ್ಟು ಅವನು ದುಡ್ಡು ಹೆಂಗೆ ಮಾಡೋದು ಅನ್ಬ ಅಂತ ಯೋಚನೆ ಮಾಡ್ತಾನೆ. ಯಾಕಂದರೆ ದುಡ್ಡಿಲ್ಲ ಅಂದರೆ ಯಾರಿಗೂ ಬೆಲೆ ಕೊಡಲ್ಲ ಅಂದ್ಬಿಟ್ಟು ದುಡ್ಡು ಸಂಪಾದನೆ ಮಾಡೋ ದಾರಿ ನೋಡ್ತಾನೆ. ಇದು ಕತೆ.
ಆ ದಾರಿಯಲ್ಲಿ ಪಾಸಿಟಿವ್ ನೆಗೆಟಿವ್ ಹೋಗ್ತೀಯ ನೀನು,
ಪಾಸಿಟಿವ್.
ಅದೇ ಯಾವ ರೀತಿ?
ಸಿನಿಮಾ ನೋಡ್ಬೇಕು ಸರ್, ಎಲ್ಲ ಇಲ್ಲೇ ನೋಡ್ಬಿಟ್ಟು ಏನು ಹೇಳ್ತಾರೆ?
ಅಲ್ಲ, ಅದನ್ನೇ ಅವ್ರು ಕೇಳ್ತಾ ಇರೋದು ಅವರು.
ಹಾಂ,
ನಾನು ಬಿಡಿ ಸರ್, ಮುಂದಕ್ಕೆ ಹೇಳಿ ಬಿಡಿ, ಕತೆ ಬೇಡ, ಮುಂದಕ್ಕೆ ಹೇಳಿ. ಅವ್ರು ಡೈರೆಕ್ಟರ್.
ಯಾ ಒಂದು ನಿಮಿಷ, ಯಾಕಂದ್ರೆ ಗೆಲ್ಲಿಲ್ಲ, ಸಾಧನೆ ಮಾಡಿಲ್ಲ ಅಂದ್ರೆ ಇಲ್ಲ, ಒಂದ್ ನಿಮಿಷ, ಏ ಒಂದ್ ಸರ್ ಒಂದ್ ನಿಮಿಷ, ಯಾಕಂದ್ರೆ ಸಾಧನೆ ಮಾಡಬೇಕು.
ವೆಂಕಟೇಶ್ ವೆಂಕಟೇಶ್
ಇದೆ ಇಲ್ಲಿ ಒಂದ್ ನಿಮಿಷ, ಒಂದ್ ಏ ಒಂದ್ ನಿಮಿಷ ಸರ್. ಯಾಕಂದ್ರೆ ಹ್ಮ್ ನೂರಾರು ಪ್ರಶ್ನೆ ಕೇಳ್ತಾರೆ. ಅದೇ ಒಂದು ಮೆಟ್ಲದ ಮೇಲೆ ಸುಮ್ಮನೆ ನಾವು ಆ ಒಂದ್ ಅವರ್ ಮಾತಾಡಿದ್ರೆ ಸುಮ್ಮನೆ ಕೇಳ್ಕೊಂಡಿರ್ತಾರೆ. ಸಾಧನೆ ಮಾಡಿಲ್ಲ, ಏ ನಿದ್ದೆ ಬರ್ತಿದ್ ನೋಡಿಯಪ್ಪ ನಿನ್ ಮುಂದಕ್ಕೆ ಅಂತಾರೆ. ಅದಕ್ಕೆ ಯಾವತ್ತೂ ಅಷ್ಟೇ ಛಲ ಬಿಡ್ಬಾರ್ದು. ನನಗೆ ಯಾವತ್ತೂ ದೇವ್ರ ದೇವ್ರು ಎಷ್ಟೇ ಕಷ್ಟ ಕೊಟ್ಟಿದ್ರು ಕೈ ಬಿಟ್ಟಿಲ್ಲ. ಯಾಕಂದ್ರೆ ನಾನು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಎರಡು ವರ್ಷ ಕಸ ಹೊಡೆದಿದ್ದೀನಿ.
ಸಿನಿಮಾ ಆದ್ಮೇಲೆ ಎರಡನೇ ಸಿನಿಮಾಗೆ.
ಸಿನಿಮಾ ಆದಮೇಲೆ ಎರಡನೇ ಸಿನಿಮಾಗೆ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡು ಎರಡು ವರ್ಷ ಕಸ ಹೊಡೆದೆ. ಹೆಂಗೆ ಅಂದರೆ ನನಗೆ ಸಿನಿಮಾ ಎಲ್ಲ ಶೂಟಿಂಗ್ ಮುಗೀತು, ದುಡ್ಡಿರಲಿಲ್ಲ. ಏನು ಮಾಡೋದು, ಮನೆಗೆ ಹೋದ್ರೆ ಅಂತ ಸಿನಿಮಾ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅಂದ್ಕೊಂಡಿದ್ದೆ. ನನ್ನ ಹತ್ರ ಇನ್ನೂರ ಹನ್ನೆರಡು ರೂಪಾಯಿ ಉಳಿದಿತ್ತು. ಹನ್ನೊಂದು ರೂಪಾಯಿ ಮೊಸರು ಪ್ಯಾಕೆಟು ಕಾಲು ಲೀಟ್ರು ತಗೊಂಡು ಒಂದು ರೂಪಾಯಿ ಕೊಟ್ಟಿದ್ದ, ಎಗರಿಸ್ಕೊಂಡು ಬಂದೆ. ನಾನು ಬೆಂಗಳೂರಲ್ಲೇ ಇರಬೇಕು ಅಂದರೆ ರಾಜ ಬೀಳು, ಊರಿಗೆ ಹೋಯ್ತೀನಿ ಅಂದರೆ ರಾಣಿ ಬೀಳು ಅಂದ್ಬಿಟ್ಟು ಅದು ರಾ ರಾಣಿ ಬಿದ್ದಾಯ್ತು. ಸಖತ್ ಬೇಜಾರಾಯಿತು. ಮತ್ತೆ ಇನ್ನೊಂದು ಇನ್ನೊಂದು ಅಷ್ಟು ದೂರ ಬಂದು ಎಗರಿಸ್ದೆ, ರಾಜನೇ ಬೀಳ್ತದ್ದು. ಇನ್ನೊಂದು ಸ್ವಲ್ಪ ಬಂದೆ, ಅಷ್ಟೊತ್ತಿಗೆ ಒಂದು ದೊಡ್ಡ ಮನೆ. ಅವ್ರು ಬಂದ್ಬಿಟ್ಟೆ ಬಾ, ಅವರು ನನ್ನ ಸಿನಿಮಾ ನೋಡಿದ್ರು, ಸಿಗ್ತಾ ಇದ್ರು. ಏ ಬಾ, ಏನ್ ಗುರು ನೀನು ಇಲ್ಲಿ ಹೋಗ್ತಾ ಇದೀಯಾ, ಯಾಕೆ ಇಲ್ಲೇ ಓಡಾಡಿ ಓಡಾಡಿ ಟೈಮ್ ವೇಸ್ಟ್ ಮಾಡ್ತೀಯಾ, ಕೆಲ್ಸಕ್ಕೆ ಹೋಗಿ ವಿಕ್ಟೋರಿಯಾ ಹಾಸ್ಪಿಟಲ್ ಹೇಳ್ತೀನಿ ಅಂದ್ಬಿಟ್ಟು ಅಂದ್ರು. ಏನ್ ಕೆಲಸ ಅಂದೆ. ಅವ್ರಿಗೆ ನನಗೆ ಅವ್ರಿಗೆ ಗೊತ್ತಿಲ್ಲ, ಹೋಗಿ ಕೇಳು ಅಂದ್ರು. ಸರಿ, ನಾನು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋದೆ.
ನಮ್ಮ ಓನರ್ ಬಂದರು, ನೋಡಪ್ಪ ನಾವು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇರೋದು, ಸಂಬಳ ಜಾಸ್ತಿ ಕೊಡಲ್ಲ, ನನಗೆ ಬೇಕಾಗಿರೋದು ಊಟಕ್ಕೆ ಅಷ್ಟೇ, ಎಷ್ಟಾರ ಕೊಡಿ ಸರ್ ಸಂಬಳನ ಅಂತ. ಅಲ್ಲಿ ನೋಡಿದ್ರೆ ಈ ಕಾಲಿಲ್ಲ ನೋಡಿ, ಕಾಲು ಶುಗರು ಪೇಷಂಟು ಮತ್ತು ಆಕ್ಸಿಡೆಂಟು ಇವ್ರಿಗೆಲ್ಲ ಕಾಲು ಹಾಕೋದು. ನನ್ನ ಕೆಲಸ ನೋಡಿ ಅವರು ನನ್ನ ಕಸ ಗುಡ್ಸೋಕ್ಕೆ ಇದು ನೋಡಿನೇ ಒಂದು ಸಾವಿರ ಎಕ್ಸ್ಟ್ರಾ ಸಂಬಳ ಮಾಡಿಬಿಟ್ರು ಆ ತಿಂಗಳನ್ನೇ. ಯಾಕಂದರೆ ನನ್ನ ಗುರು, ನನ್ನ ಫ್ರೆಂಡು, ನಾನು ತುಂಬ ಅಲ್ಲೇ ಅವ್ನು ಕಾಲು ಹಾಕೋದು ನಾನೇ. ದೋಸ್ತ ಒಂದೇ ಒಂದು ನಿಮಿಷ ಬಾ ಅಣ್ಣ, ಸೀನಿಯರ್ ಬಾ, ಅವನಿಗೆ ಕಾಲು ಹಾಕೋದು ನಾನೇನೆ ಅವನಿಗೆ. ಯಾಕಂದರೆ ನನಗೆ ಒಂದೂವರೆ ಕೋಟಿ ಸಾಲ, ಅದೇನು ದೊಡ್ಡ ವಿಷಯ ಅಲ್ಲ ನಾನು ತೀರ್ಸೋದು. ಬಟ್ ಜನ ಎಷ್ಟು ಕಷ್ಟ ಅಂದರೆ ಎರಡು ಕಾಲಿಲ್ಲ, ಎರಡು ಕೈ ಇಲ್ಲ, ಆ ಕಾಲು ನಾನೇ ಹಾಕ್ತೆ. ಹೆಂಗ್ ನಡೀತಾರೆ ಅಂದರೆ ಅವರು ನಿಜಗೂ ಎಷ್ಟು ಖುಷಿ ಪಡ್ತೀರಾ ನೀವು ಗೊತ್ತಿಲ್ಲ. ಒಂದು ಏ ಬಾ ಅಣ್ಣ, ಹೌದಾ? ಹಾಂ, ಓಕೆ ಓಕೆ ಓಕೆ. ಹ್ಞೂ ಆ ಕೆಲಸ ಎಲ್ಲ ಮಾಡ್ಕೊಂಡು ಮತ್ತೆ ಬೀಡ ಹಾಕಕ್ಕೆ ಹೋಗೋನೆ. ಬೀ ಬೀಡ ಐಸ್ ಕ್ರೀಮು ಅದ್ರಲ್ಲಿ ನಲ್ವತ್ತ ಏಳು ಸಾವಿರ ಸಂಪಾದನೆ ಮಾಡಿದ್ದೆ ನಾನು ಬೀಡ ಐಸ್ ಕ್ರೀಮ್ ಹಾಕಿ. ಈ ಪ್ರೋಗ್ರಾಮ್ ನಡೆಸ್ತಾ ಇದ್ದೀನಲ್ಲ, ಆ ಬೀಡ ಐಸ್ ಕ್ರೀಮ್ ಹಾಕೋ ದುಡ್ಡಲ್ಲೇ ನಾನು ಇದು ಪ್ರೋಗ್ರಾಮ್ ನಡೆಸ್ತಾ ಇದ್ದೆ ನೈಟ್. ಹೆಂಗೆಲ್ಲ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದೀನಿ. ಮುಂದೆ ಆ ದೇವ್ರ ದಾರಿ ತೋರಿಸ್ಬೇಕು ಅಷ್ಟೇ. ಆಮೇಲೆ ನಮ್ಮ ಎಮ್ ಎಲ್ ಎ ಇವರು ಶ್ರೀನಿವಾಸ ನನಗೆ ತುಂಬ ಒಂದು ಹೆಲ್ಪ್ ಮಾಡಿದ್ರು, ಲಕ್ಷಾಂತರ ರೂಪಾಯಿ ನಂಗೆ ಕೊಟ್ಟರು. ಕೊನೆಗೆ ಅವ್ರು ನನ್ನ ಹತ್ರ ಮುನ್ಸ್ಕೊಬಿಟ್ರು, ಏನು ಗುರು ಎಡಿಟಿಂಗ್ಗೆ ಒಂದೂವರೆ ವರ್ಷ ಮಾಡಿಸ್ತೀಯ, ಯಾವ ಕೆಲಸ ಮಾಡ್ತೀಯ ನೀನು, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಅಂತಿದ್ರು. ನೆಕ್ಸ್ಟ್ ಸಿನಿಮಾ ಬರೆದಿದ್ದೀನಿ, the king of farmer ಅಂತ, ಐದು ಕೋಟಿ ಇಲ್ಲಿ ಮಾಡ್ತಾ ಇದ್ದೀನಿ, ಬರ್ಕೊಂಡಿದ್ದೀನಿ. ಇಲ್ಲ ನಾನು ನಾನು ಸುಳ್ಳುಗಳು ಹೇಳಲ್ಲ. ಐದು ಕೋಟಿ budget, the king of farmer. ಅದಾದ್ಮೇಲೆ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲೇ ಕತೆ ಬರ್ದೆ, ನ್ಯಾಷನಲ್ ಕ್ರಶ್ ಅಂದ್ಬಿಟ್ಟು ಎಂಟು ಕೋಟಿಲಿ ಮಾಡ್ತಾ ಇದ್ದೀನಿ. ಅವ್ರೇನಾರ ನನಗೆ ದುಡ್ಡು ಕೊಡಲಿಲ್ಲ ಅಂತ ಅದೇನೋ ಪಾಪ ಸರ್, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಶ್ರೀನಿವಾಸ್ ಸರ್, ನಾನು ಜೈಲಿಗೆ ಹಾಕಿಸ್ತೀನಿ, ಇಲ್ಲ ರೌಡಿಗಳು ಬಂದು ಹೊಡೆಸ್ತೀನಿ ಅಂತ ಇದ್ರು. I'm sorry, ದಯವಿಟ್ಟು ಬೇಜಾರು ಮಾಡ್ಕೊಡಿ, I'm sorry rowdy sir. ಭಾನುವಾರ ನನಗೂ ರಜೆ ನಿಮಗೂ ರಜೆ, ಬೇಕಾದ್ರೆ ಬಂದು ಹೊಡೀರಿ, ನಾನು ಬೇಜಾರು ಮಾಡ್ಕೊಳಲ್ಲ, ನೀವೇ ಬಂದು ಹೊಡಿ. ಯಾಕಂದ್ರೆ ರೌಡಿಗಳಿಗೂ ಕಾಸು ಕೊಡ್ಬೇಕು, ಎಣ್ಣೆಗೂ ಕಾಸು.